ಹೆಸರಿಗಷ್ಟೇ ತಾಲೂಕು ಆಸ್ಪತ್ರೆ, ವೈದ್ಯರಿಲ್ಲದೆ ರೋಗಿಗಳ ಪರದಾಟ. ಬಡ ರೋಗಿಗಳಿಗೆ ಸಂಜೀವಿನಿಯಾಗಬೇಕಿದ್ದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರೇ ಇಲ್ಲ. ಗುಂಡ್ಲುಪೇಟೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆಗೆ ಪರದಾಡಿದ ರೋಗಿಗಳು. ತಾಲೂಕು ಆಸ್ಪತ್ರೆಯಲ್ಲಿ ENT, dental, ಫಿಜಿಷಿಯನ್ಗಳ ಕೊರತೆ, ತಲೆಕೆಡಿಸಿಕೊಳ್ಳದ ಜಿಲ್ಲಾಡಳಿತ. ಖಾಸಗಿ ಆಸ್ಪತ್ರೆಗೆ ಹೋಗಲು ಹಣವಿಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಇಲ್ಲ, ಒಟ್ಟಾರೆ ಬಡವರಿಗೆ ಬದುಕೋದಕ್ಕೆ ದಾರಿ ಇಲ್ಲ. ಆಸ್ಪತ್ರೆ ಆಡಳಿತಾಧಿಕಾರಿಗಳ ಅಸಹಾಯಕತೆಗೆ ಅಮಾಯಕ ರೋಗಿಗಳ ನರಳಾಟ. ಚಾಮರಾಜನಗರ DHO doctor ಚಿದಂಬರರವರು ನಿದ್ರೆಯಿಂದ ಎಚ್ಚರವಾಗೋದು ಯಾವಾಗ? ಭೂಮಿಯ ಮೇಲೆ ಮನುಷ್ಯ ವಾಸ ಮಾಡಲು ಮೂಲಭೂತ ಸೌಕರ್ಯಗಳು ಅತ್ಯವಶ್ಯಕ. ಆಹಾರ, ನೀರು, ಗಾಳಿ, ಆರೋಗ್ಯ ಇವೆಲ್ಲ ಉತ್ತಮವಾಗಿದ್ರೆ ಮನುಷ್ಯ ಸಹಜ ಸ್ಥಿತಿಯಲ್ಲಿರುತ್ತಾನೆ. ಇವುಗಳಲ್ಲಿ ಯಾವುದೇ ಏರುಪೇರಾದ್ರೂ ಅದು ಮಾನವನ ಜೀವನಕ್ಕೆ ಕಂಟಕವಾಗಿ ಪರಿಣಮಿಸುತ್ತದೆ. ಹೌದು ವೀಕ್ಷಕರೇ, ಮೂಲಭೂತ ಸೌಕರ್ಯದಲ್ಲಿ ಆರೋಗ್ಯದ ಸ್ಥಿತಿಯು ಚೆನ್ನಾಗಿ ಇರಬೇಕು. ಒಳ್ಳೆ ಆಸ್ಪತ್ರೆ, ನುರಿತ ವೈದ್ಯರು ಪ್ರತಿಯೊಬ್ಬರಿಗೂ ಅತ್ಯವಶ್ಯಕ. ಅದು ಸರಿಯಿಲ್ಲದಿದ್ರೆ ಅಕ್ಷರಶಃ ನರಕವಾಗುತ್ತೆ ಮಾನವನ ಬದುಕು. ಅಂಥದ್ದೊಂದು ಸ್ಟೋರಿಯನ್ನ ನಾವೀಗ ನಿಮ್ಗೆ ಹೇಳೋಕೆ ಹೊರಟಿರೋದು. ಗಡಿ ಜಿಲ್ಲೆ ಎಂದೇ ಪ್ರಸಿದ್ಧಿಯಾಗಿರುವ ಚಾಮರಾಜನಗರದ ಗುಂಡ್ಲುಪೇಟೆ ತಾಲೂಕು ಆಸ್ಪತ್ರೆಯಲ್ಲಿ ಯಾವೊಂದು ಸೌಲಭ್ಯಗಳು ಸಿಗ್ತಿಲ್ಲ. ಇಲ್ಲಿಗೆ ಬರುವ ರೋಗಿಗಳು ಅದೇನ್ ಕರ್ಮ ಮಾಡಿದ್ರೋ ಎಂಬ ಮಾತುಗಳು ತಾಲೂಕಿನಾದ್ಯಂತ ಹರಿದಾಡ್ತಿದೆ. ಗುಂಡ್ಲುಪೇಟೆ ತಾಲೂಕು ಆಸ್ಪತ್ರೆಯಲ್ಲಿ ಸರಿಯಾದ ವೈದ್ಯರೇ ಲಭ್ಯವಿಲ್ಲ. ಸರ್ಕಾರದಿಂದ ಸಿಗುವ ಸೌಲಭ್ಯವು ವಿಳಂಬವಾಗುತ್ತೆ. ಆಸ್ಪತ್ರೆಯ ವೈದ್ಯಾಧಿಕಾರಿಗಳವರ ಅಸಹಾಯಕತೆಗೆ ಬಡ ರೋಗಿಗಳು ನಲುಗಿ ಹೋಗಿದ್ದಾರೆ. ಗುಂಡ್ಲುಪೇಟೆ ತಾಲೂಕು ಆಸ್ಪತ್ರೆಯಲ್ಲಿ ENT ವೈದ್ಯರಿಲ್ಲ, ದಂತ ವೈದ್ಯರ ಮುಖ ನೋಡಿದ ನೆನಪೂ ಇಲ್ಲ. ಈ ವಿಭಾಗದ ಬಾಗಿಲು ತೆರೆದು ಅದೆಷ್ಟು ತಿಂಗಳಾಗಿದೆಯೋ. ಇದೆಲ್ಲ ನಮ್ಮ ಹಣೆ ಬರಹ ಎಂದು ನೊಂದು ನುಡಿಯುತ್ತಾರೆ ಬಡ ರೋಗಿಗಳು.
ಸರ್ಕಾರಿ ಹಾಸ್ಪಿಟ್ಲಿನ ವ್ಯವಸ್ಥೆ ಅಂದರೆ ಭಾಳ ಹದಗೆಟ್ಟಿರೋಂಥ ವ್ಯವಸ್ಥೆ. ಅಲ್ಲಿ ಡಾಕ್ಟ್ರುಗಳು 16 ಜನ ಇರೋ ತಪ್ಪೆ 10 ಇದ್ದು, ಈಗ 10ರಲ್ಲೂ 3 ಜನ ಇಲ್ಲ. ಅಂದರೆ ಕಿವಿ, ಮೂಗು, ಗಂಟಲು ಹಾಗೂ PGSC ಅನ್ನೋರೇ ಮೇಯ್ನ್ ಅವ್ರಿಗೆ. ಈಗ ಆಕ್ಸಿಡೆಂಟ್ ಆದರೆ ಯಾರು ನೋಡ್ತಾರೆ ಅಲ್ಲಿ? ನೋಡೋರು ಯಾರು? ಇವ್ರಿಗೆ ಮಾನ ಮರ್ಯಾದೆ ಅನ್ನೋದು ಇದೆಯೋ?
3ಕ್ಕೂ ಹೆಚ್ಚು ವೈದ್ಯರ ಕೊರತೆ ಇದೆ. ಇರುವ ವೈದ್ಯರು ಕೆಲವೊಮ್ಮೆ ಹಾಜರಿರುವುದಿಲ್ಲ. ಇವೆಲ್ಲ ಖಾಸಗಿ ಆಸ್ಪತ್ರೆಗಳಿಗೆ ಪೇಷಂಟ್ಗಳನ್ನ ಡೈವರ್ಟ್ ಮಾಡೋ ಇಂಡೈರೆಕ್ಟ್ ಟ್ರಿಕ್ಸ್ ಎನ್ನುತ್ತಾರೆ ಕೆಲವು ವಿದ್ಯಾವಂತ ಯುವಕರು. ಬಡವರು, ಮಧ್ಯಮ ವರ್ಗದವರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲು ಶಕ್ತರಿರೋದಿಲ್ಲ. ಅಂತವರ ಪಾಡೇನು?
ರೈತರಿಗೆ ಸರ್ಕಾರಿ ಆಸ್ಪತ್ರೆಗಳೇ ದೇವಾಲಯದಂತೆ. ಇಲ್ಲಿ ವೈದ್ಯರೆಂಬ ದೇವರಿಲ್ಲದಿದ್ರೆ ನಾವು ಹೋಗೋದೆಲ್ಲಿಗೆ ಎಂಬ ಪ್ರಶ್ನೆ ಪ್ರತಿಯೊಬ್ಬ ರೈತರದ್ದು. ಇನ್ನು ಈ ಕುರಿತು ಆಸ್ಪತ್ರೆ ಆಡಳಿತಾಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ರವರನ್ನ ಪ್ರಶ್ನಿಸಿದ್ರೆ, ನಾವು ಬೇಕಿರುವ ವೈದ್ಯರ ನೇಮಕಕ್ಕೆ ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಪತ್ರ ಬರೆದು ಮನವಿ ಮಾಡಿದ್ದೇವೆ, ಇದರಲ್ಲಿ ನಮ್ಮ ಪಾತ್ರವೇನೂ ಇಲ್ಲ, ಸರ್ಕಾರ ನೇಮಕ ಮಾಡಬೇಕಷ್ಟೇ ಎಂದು ಕೈ ತೊಳೆದುಕೊಂಡಿದ್ದಾರೆ.
ಸರ್, ನಮ್ಮ ಹಾಸ್ಪಿಟ್ಲಲ್ಲಿ 16 ಜನ ಡಾಕ್ಟರ್ಸ್ ಇರಬೇಕಿತ್ತು. 10 ಜನ ಡಾಕ್ಟರ್ಸ್ ಇದ್ದೀವಿ. 6 ಪೋಸ್ಟ್ ವೇಕೆಂಟ್ ಇದೆ. ಅದರಲ್ಲಿ ಮುಖ್ಯವಾಗಿ ಫಿಸಿಷಿಯನ್ನು, ENT ಮತ್ತು ದಂತವೈದ್ಯರ ಪೋಸ್ಟು ಖಾಲಿ ಇದೆ. ಈಗ ರೀಸೆಂಟಾಗಿ ಒಂದು 15 ದಿವಸದಿಂದ 3 ಜನನೂ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೋದರು. ಹಾಗಾಗಿ ನಮ್ಮ ಫಿಸಿಷಿಯನ್ ಅವಶ್ಯಕತೆ ತುಂಬ ಇರೋದ್ರಿಂದ ಸ್ವಲ್ಪ ತೊಂದರೆ ಆಗಿದೆ. ಇದನ್ನು ನಮ್ಮ DHO ಸರು ಮತ್ತು MLA ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ. ಯಾರೋ ತಕ್ಷಣಕ್ಕೆ ಬಂದರೆ ಅನುಕೂಲ ಆಗುತ್ತೆ. ಇವಾಗ ಇರೋದ್ರಲ್ಲಿ ನಾವು 10 ಜನ ಮ್ಯಾನೇಜ್ ಮಾಡ್ತಾಯಿದ್ದೀವಿ ಸರ್.
ಚಾಮರಾಜನಗರ ಜಿಲ್ಲೆಯಾದ್ಯಂತ ನಕಲಿ ವೈದ್ಯರು, ಅಕ್ರಮ ಚಿಕಿತ್ಸೆಗಳು, ಅನಧಿಕೃತ ಕ್ಲಿನಿಕ್ಗಳು ತಾಂಡವವಾಡುತ್ತಿದೆ. ಇದಕ್ಕೆ ಜಿಲ್ಲಾ ವೈದ್ಯಾಧಿಕಾರಿಗಳು ಯಾವುದೇ ಪ್ರತಿಕ್ರಿಯೆ ನೀಡ್ತಿಲ್ಲ. ಬಹುಶಃ ಬೇರೆ ಜಿಲ್ಲೆಗಳಲ್ಲಿನ ಡಿಎಚ್ಒಗಳು ಅನಧಿಕೃತ ಕ್ಲಿನಿಕ್ಗಳ ವಿರುದ್ಧ ಸಮರ ಸಾರ್ತಿದ್ರೆ ಚಾಮರಾಜನಗರ ಡಿಎಚ್ಒ ಡಾಕ್ಟರ್ ಚಿದಂಬರರವರು ಕುಂಭಕರ್ಣ ನಿದ್ರೆಯಲ್ಲಿದ್ದಾರೆ ಎಂಬುದನ್ನ ನಾವು ಈಗಾಗಲೇ ಹೇಳಿದ್ದೇವೆ. ಗುಂಡ್ಲುಪೇಟೆಯ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾಕಷ್ಟು ನ್ಯೂನತೆಗಳೇ ಇದ್ರು ಇಲ್ಲಿನ ಡಿಎಚ್ಒ ಡಾಕ್ಟರ್ ಚಿದಂಬರರವರು ಮೌನವಾಗಿರುವುದು ನಿಜಕ್ಕೂ ನೋವಿನ ಸಂಗತಿ. ಇಂತಹ ಡಿಎಚ್ಒ ಪಡೆದ ಜಿಲ್ಲೆಯ ಜನತೆಯ ದೌರ್ಭಾಗ್ಯವೇ ಸರಿ.
ಇದು ನಂಬಿಕೆಯ ಪ್ರತಿಬಿಂಬ.